ಈಗ ಓದ್ರಿ.
ಇದೊಂದು ಪ್ರಕರಣ ವಿಶೇಷವಾದದ್ದು ಅನಿಸುತ್ತೆ. ಯಾಕಂದ್ರೆ ಎಲ್ಲಾ ಸರ್ಕಾರಿ ಯೋಜನೆಯ ಉದ್ದೇಶ ಕುಂದುಕೊರತೆಯನ್ನ ನೀಗಿಸುವುದು, ಮೂಲಭೂತ ಸೌಲಭ್ಯ ಒದಗಿಸಿ ದೇಶವನ್ನ ಅಭಿವೃದ್ಧಿ ಪಥದ ಕಡೆಗೆ ಸಾಗಿಸುವುದು. ಆದ್ರೆ ಇಲ್ಲೊಂದು ಶಾಲೆ, ಈ ಶಾಲೆ ಬೆಳಗಾವಿ ಜಿಲ್ಲೆಯ Raibag ಪಟ್ಟಣದ ಹತ್ತಿರ ಸುಮಾರು ಒಂದು ಕಿಲೋಮೀಟರ್ ಅಂತರದಲ್ಲಿರುವ ಸ್ಟೇಷನ್ ರಸ್ತೆಯ ಎಡಭಾಗದಲ್ಲಿರುವ ಪೂಜಾರಿ ತೋಟದ ಸರ್ಕಾರಿ ಶಾಲೆಯ ದುರಾದೃಷ್ಟ ನೋಡಿ. ಈ ಶಾಲೆಯು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪ್ರಾರಂಭವಾಗಿದ್ದು, ಇಲ್ಲಿ ಒಂದರಿಂದ ಐದನೇ ತರಗತಿಯವರೆಗೆ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಾರೆ. ವಿಪರ್ಯಾಸ ಏನೆಂದರೆ ಐದೂ ತರಗತಿಯ ಮಕ್ಕಳಿಗೆ ತರಗತಿ ನಡೆಸಲು ಕೊಠಡಿ ಮಾತ್ರ ಒಂದೇ. ಇಲ್ಲಿನ ಶಿಕ್ಷಕರಿಗೆ ಆಫೀಸ್ ಇಲ್ಲ, ಮಕ್ಕಳಿಗೆ ಪಾಠ ಮಾಡಲು ಪ್ರತ್ಯೇಕ ಕೊಠಡಿಯ ವ್ಯವಸ್ಥೆ ಇಲ್ಲ. ಮೂಲಭೂತ ಸೌಲಭ್ಯಗಳಿಲ್ಲದೆ ಇಲ್ಲಿನ ಮಕ್ಕಳು ತಮ್ಮ ಸ್ವಾತಂತ್ರ್ಯವನ್ನು ಕಳೆದುಕೊಂಡಂತಾಗಿದೆ. ನೀರು, ಗ್ರೌಂಡು, ಶೌಚಾಲಯ ಏನೇನೂ ಇಲ್ಲದೆ ವಿದ್ಯಾರ್ಥಿಗಳು ತಬ್ಬಲಿಯಾಗಿವೆ. ಮಕ್ಕಳ ಹಕ್ಕನ್ನ ಸರ್ಕಾರವೇ ಕಿತ್ತುಕೊಂಡಿತೆ.
ನಮ್ಮದು ಒಂದ ರೂಮ್ ಐತ್ರಿ. ಅಭ್ಯಾಸದು ಮಾಡಕ್ ತೊಂದ್ರೆದು ಆಗ್ತೈತ್ರಿ. ಒಂದ್ರಿಂದ ಐದ್ರಿ ಒಂದ ಕ್ಲಾಸ್ ಒಳಗೆ ಕೂತಿರ್ತೀವ್ರಿ. ಅವ್ರದವ್ರಿ ಹತ್ತೆ ಕೂತಿರ್ತೀವ್ರಿ. ನಮ್ಮ ಸಾಲಿ ಮುಂದೆ ಕಿನಾಲ್ ಐತ್ರಿ. ಆಟ ಆಡಂತ್ಲೆ ಹೊಲ್ದಾಗದು ಹೋಗಂತ್ಲೆ ರೀ ಹೊಲ್ದಾಡ್ನವ್ರು ಬಂದು ಬೈತಾರೆ. ಶೌಚಾಲಯ ರೀ, ಕೊಠಡಿ ರೀ, ನೀರಿಂದು ವ್ಯವಸ್ಥೆ ರೀ.
ಇನ್ನು ಶಿಕ್ಷಕರಂತೂ ಮೇಲಾಧಿಕಾರಿಗಳಿಗೆ ಈ ಶಾಲೆಯ ಸಮಸ್ಯೆಯ ಕುರಿತು ಹಲವು ಬಾರಿ ಮನವಿ ಕೊಟ್ಟರೂ ಆಟಕ್ಕೆ ಉಂಟು ಲೆಕ್ಕಕ್ಕಿಲ್ಲ ಅನ್ನುವ ಹಾಗೆ ಮನವಿಗೆ ಯಾವುದೇ ಸ್ಪಂದನೆ ಇಲ್ಲ. ಶಿಕ್ಷಕರ ಗೋಳು ಕೇಳುವವರಿಲ್ಲದಂತಾಗಿದೆ. ಇನ್ನಾದರೂ ತಾಲೂಕು ಆಡಳಿತ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಪೂಜಾರಿ ತೋಟದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಮೂಲಭೂತ ಸೌಲಭ್ಯ ಒದಗಿಸಿ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ದಾರಿ ತೋರುತ್ತಾ ಏನು ಮಕ್ಕಳ ಹಕ್ಕನ್ನ ಕಿತ್ತುಕೊಳ್ಳುತ್ತಾ ಕಾದು ನೋಡಬೇಕಿದೆ. ವರದಿ ಗಿರೀಶ್ ಪಾಟೀಲ್.
ನಮ್ಮ ಮಕ್ಕಳು ಎಲ್ಲರೂ ಇಲ್ಲೇ ಇದೇ ಶಾಲೆಯಲ್ಲಿ ಬರಬೇಕು. ಇದ್ರ ಬಿಟ್ಟರೆ ಬೇರೆ ಕಡೆ ಶಾಲೆ ಇಲ್ಲ ಅಂತ. ಇಲ್ಲಿ ಸ ಏನಾಗಿದೆ ಅಂದರೆ ಸಮಸ್ಯೆ, ಒಂದೇ ಕೊಠಡಿ ಇದೆ. ಅದೇ ಕೊಠಡಿಯಲ್ಲಿ ಮೂವತ್ತೈದು ಮಕ್ಕಳು ಒಂದನೇ ತರಗತಿಯಿಂದ ಹಿಡ್ಕೊಂಡು ಐದನೇ ತರಗತಿವರೆಗೂ ಎಲ್ಲ ಒಂದೇ ಕೊಠಡಿಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು. ಮತ್ತು ಹುಡುಗರೇ ಆಗಲಿ ಅಥವಾ ಶಿಕ್ಷಕರೇ ಆಗಲಿ ಯಾರಿಗೂ ಹೊರಗಡೆ ಶೌಚಾಲಯಕ್ಕೆ ಹೋಗೋದಾಗಲಿ ವ್ಯವಸ್ಥೆ ಇಲ್ಲ. ಆಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಮುಂದೆ ಮೈದಾನ ಇಲ್ಲ, ಆಟ ಆಡೋದಕ್ಕೆ ಹುಡುಗರಿಗೆ ಮೈದಾನ ಇಲ್ಲ. ಆಮೇಲೆ ಮುಂದೆ ಕೆನಾಲ್ ಇದೆ ಸರ್. ಕೆನಾಲದಲ್ಲಿ ಹೋಗ್ಬೇಕಂದ್ರೆ ಹುಡುಗರಿಗೆ ಆಚೆ ಆ ಕಡೆ ಒಂದು ಕಂಪೌಂಡ್ ಮಾಡ್ಕೊಂಡಿಲ್ಲ. ಯಾವುದೇ ಸರ್ಕಾರಿ ನೌಕರರಾಗಲಿ ಅಥವಾ ತಹಶೀಲ್ದಾರ್ ಆಗಲಿ, ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ನಮ್ಮ ಶಾಲೆ ಕಡೆ ನೋಡ್ತಾ ಇಲ್ಲ ಸರ್. ಈ ಭಾಗದ ರಾಜಕಾರಣಿ ಅಂತೂ ಅವ್ರು ಬರ್ತಾರೆ ಆ ಕಡೆದ ಆ ಕಡೆ ಸರ್. ಇಲ್ಲಿವರೆಗೂ ಒಂದು ಸಲನೂ ವಿಸಿಟ್ ಮಾಡಿಲ್ಲ.
ಮಾಡಿಲ್ಲ. ಅವ್ರ ಗಮನಕ್ಕೆ ತಂದಿದ್ರು ಕೂಡ ಅವ್ರು ಯಾವಾಗೂ ಇದ್ರ ಬಗ್ಗೆ ಕೇರ್ ತೊಗೊಂಡಿಲ್ಲ ಸರ್. ಈ ಶಾಲೆ ಶಿಕ್ಷಕರು ಅವ್ರು ಆಲ್ರೆಡಿ ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ ಸರ್. ಮತ್ತು ಈಗ ಅದನ್ನು ಈಗ ಏನು ಯಾವ ಪರಿಸ್ಥಿತಿ ಬಂದಿದೆ ಸರ್ ಅಂದರೆ, ನಾವು ಹುಡು ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕಾದ್ರೆ ಅವ್ರಿಗೆ ಭಾಳ ತುಂಬ ಮುಜುಗರ ಆಗ್ತಾಯಿದೆ. ಅವ್ರು ಹುಡುಕೋದು ಆದರೂ ಒಂದೇ ಹತ್ತಿ ಜಾಗದಲ್ಲಿ, ಅಂದರೆ ಇಕ್ಕಟ್ಟಿನ ಜಾಗದಲ್ಲಿ ವಿದ್ಯಾಭ್ಯಾಸ ಅವ್ರಿಗೆ ಮಾಡೋಕ್ಕಾಗ್ತಾ ಇಲ್ಲ.